ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೀವು ಮನೆ ಮಾರಾಟ ಮಾಡಬೇಕು, ಜಾಗ ಮಾರಾಟ ಮಾಡಬೇಕು, ಜಮೀನು ಮಾರಾಟ ಮಾಡಬೇಕು ಇತ್ಯಾದಿ ನಿಮ್ಮಲ್ಲಿ ಒಂದು ಅಂಶಗಳು ಬಂದಿರುತ್ತೆ. ಏನೋ ಕಷ್ಟಕ್ಕೋ ಸಾಲ ಆಗಿರುತ್ತೋ ಅಥವಾ ಅದನ್ನು ಕೊಟ್ಬಿಟ್ಟು ಎಲ್ಲೋ ಬೇರೆ ಕಡೆ ಒಳ್ಳೆ ಮನೆ ತಗೊಳ್ಳೋಣ, ಜಮೀನು ಮಾರ್ಬಿಟ್ಟು ಎಲ್ಲೋ ಬೆಂಗಳೂರು ಸಿಟಿಯಲ್ಲಿ ಒಂದು ಮನೆ ಮಾಡೋಣ ಮಕ್ಕಳಿಗೋಸ್ಕರ, ಇಂತಹ ಒಂದು ಮನೋಬಯಕೆ ಕೂಡ ಇರುತ್ತೆ. ಅಥವಾ ಏನಂತಂದರೆ ಸಾಲ ಮಾಡಿರ್ತೀರ, ಕೊಡೋರು ಕೊಟ್ಬಿಡೋಣ, ಹಾಳಾಗೋಗ್ಲಿ, ಮೊದಲು ಮಾರೋದು ಮಾರಿ ಸರಿ ಆಗೋಣ ಅಂತ ಒಂದು ವ್ಯವಸ್ಥೆ ನಿಮ್ಮ ತಲೆಯಲ್ಲಿ ಇರುತ್ತೆ. ಅಥವಾ ಎಲ್ಲೋ ಒಂದು ಖಾಲಿ ಜಾಗ ಇರುತ್ತೆ, ಭಾಳ ದೂರ ಇರುತ್ತದು, ಹೋಗಿ ನೋಡೋರಿಲ್ಲ, ಆ ಜಾಗ ಮಾರ್ಬಿಟ್ಟು ಇಲ್ಲೇ ಎಲ್ಲಾದರೂ ಒಂದು ತೊಗೊಳೋಣ ಹತ್ರದಲ್ಲೇ ಎಂಬುದಾಗಿರುತ್ತೆ. ಅಥವಾ ಅದು ಮಾರ್ಬಿಟ್ಟು ಮನೆ ಕಟ್ಟೋಣ, ಅಥವಾ ಅದನ್ನು ಮಾರ್ಬಿಟ್ಟು ಎಲ್ಲೋ ಒಂದು ಜಮೀನು ತಗೊಳ್ಳೋಣ, ಏನಾದರೂ ಒಂದು ಸ್ವರೂಪಕ್ಕೆ ನಿಮ್ಮ ಕಷ್ಟಕ್ಕೋ ಅಥವಾ ನಿಮ್ಮ ಸುಖಕ್ಕೋ ನಿಮ್ಮ ಜೀವನಕ್ಕೆ ನೀವೊಂದು ಪ್ಲ್ಯಾನಿಂಗ್ ಆಗಿ ಜೀವನ ಮಾಡ್ತಾ ಇರ್ತೀರ. ಇಲ್ಲಿ ವಿಷಯ ಏನಂತಂದರೆ ಮಾರಾಟ ಮಾಡಬೇಕು. ಅದು ವೈಯಕ್ತಿಕವಾಗಿ ಅದನ್ನು ಏನಕ್ಕೆ ಬಳಸ್ಕೋತೀರ ಅದು ನಿಮಗೆ ಬಿಟ್ಟಿದ್ದು. ನೀವು ಒಳ್ಳೆಯದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು, ಅಥವಾ ನಿಮ್ಮ ಕಷ್ಟಕ್ಕೆ ಬಳಸ್ಬೋದು, ನಷ್ಟಕ್ಕೂ ಸಹ ಬಳಸ್ಬೋದು, ಇಲ್ಲ ಅದು ಸುಖಕ್ಕೂ ಬಳಸ್ಬೋದು. ಅದು ನಿಮಗೆ ಬಿಟ್ಟಿರ್ತಕ್ಕಂಥ ವಿಷಯ. ಇಲ್ಲಿ ಮಾರಾಟ ಆಗಬೇಕು. ಆ ಜಾಗ ಮಾರಾಟ ಆಗಲಿಕ್ಕೆ ನೀವು ಭಾಳಷ್ಟು ಕಷ್ಟಪಡ್ತಾ ಇರ್ತೀರ, ಆದರೆ ಅದು ಮಾರಾಟ ಆಗ್ತಾ ಇರೋದಿಲ್ಲ. ಅಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಸ್ವಾಮಿ, ಮಾರಕ್ಕಿಟ್ಟಿದ್ದೀನಿ ಜಮೀನು ಒಟ್ಟು ಸೇಲೇ ಆಗ್ತಾ ಇಲ್ಲ ಎಂಬುದಾಗಿ ಹೇಳ್ತಾರೆ. ಜಾಗ ತಗೊಂಡೆ 10 ವರ್ಷದಿಂದ, ಆ ಜಾಗ ಈಗ ಮಾರಕ್ಕಿಟ್ಟು ಒಂದು 5 ವರ್ಷ ಆಯಿತು, ಬರ್ತಾರೆ ನೋಡ್ತಾರೆ ಹೋಗ್ತಾರೆ, ಯಾರು ತಗೋತಾ ಇಲ್ಲ. ಪಕ್ಕದಲ್ಲಿರೋನು ತಗೋತೀನಿ ಅಂತಾನೆ ಕಡಿಮೆ ರೇಟಿಗೆ ಕೇಳ್ತಾ ಇದ್ದಾನೆ, ನಾನು ತಗೊಂಡಷ್ಟು ದುಡ್ಡು ಕೊಡೋದಿಲ್ಲ ಅಂತ ಅವನು. ಇಂಥ ಒಂದು ವಿಷಯಗಳು ಸಹ ನಾವು ಕೇಳ್ತಾ ಇರ್ತೀವಿ. ಯಾರಪ್ಪ ಇದು ಎಂಥದ್ದು ಜಮೀನಲ್ಲಿ ಇದು ಸೈಟ್ ಮಾಡಿಬಿಡ್ತಾರೆ, ಮಾಡೋವಾಗೇನು ಚೆನ್ನಾಗಿರುತ್ತೆ, ಅದು ಜನ ತಗೊಳಕ್ಕೆ ಬರೋದಿಲ್ಲ, ಸೈಟ್ ಸೇಲ್ ಆಗ್ತಾ ಇರೋದಿಲ್ಲ, ಅದೇನೋ ಒಂದು ಸಮಸ್ಯೆಗಳಿರ್ತದೆ. ಈ ರೀತಿಯಾಗಿ ನಿಮ್ಮ ಜಾಗ, ಜಮೀನು ಅಥವಾ ಏನು ನಿಮ್ಮ ಮನೆ ಮಾರಾಟ ಆಗದೆ ಬಹಳಷ್ಟು ಅದು ಸತಾಯಿಸ್ತಾ ಇದ್ದರೆ, ಅಂದುಕೊಂಡಂಥ ಒಂದು ವಿಷಯ ಹಣಕ್ಕೆ ಮೊತ್ತಕ್ಕೆ ಅದು ಸೇಲ್ ಆಗದೆ ಇರೋ ಹಾಗಿದ್ರೆ, ಅಥವಾ ಜನ ಬಂದು ಬರೀ ನೋಡ್ಕೊಂಡು ಹೋಗ್ತಾ ಇದ್ರೆ ಅದು ತಗೊಳ್ಳೋಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಅನ್ನಂಗಿದ್ರೆ, ಅಲ್ಲಿ ಆಕರ್ಷಣಾ ತಂತ್ರದ ಅಡಿಯಲ್ಲಿ, ಆಕರ್ಷಣದ ತತ್ವದ ಅಡಿಯಲ್ಲಿ ಆ ಜಾಗದಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಎಂಬುದಾಗಿ ನಾವು ತಿಳ್ಕೊಳ್ಬೋದು. ಅದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಅಥವಾ ಆ ಜಾಗದಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅಥವಾ ತೀರಾ ಒಳಗಡೆ ಇರುತ್ತೆ, ಏನಾದರೂ ಒಂದು ಕಾರಣದಿಂದ ಆ ಜಾಗ ಸೇಲ್ ಆಗ್ತಾ ಇರೋದಿಲ್ಲ. ಅದನ್ನು ನಾವು ಯೋಚನೆ ಮಾಡಬೇಕು. ಆದಾಗ್ಯೂ ಸಹ ನಿಮಗೆ ಅವಶ್ಯಕತೆ ಅಥವಾ ಅನಿವಾರ್ಯವಿದ್ದಾಗ ಈ ತಂತ್ರವನ್ನು ಕೂಡ ಮಾಡ್ಬೋದು. ಯಾಕಂದ್ರೆ ನಿಮ್ಮ ಕಷ್ಟಕ್ಕೆ ಅದು ಹೋಗಲೇಬೇಕು, ಮಾರಲೇಬೇಕು, ಬೇಗ ಆಗ್ಬೇಕು ಕೆಲಸ ಎಂಬುದಾಗಿ ನಿಮ್ಮ ಮನಸ್ಸಲ್ಲಿ ಕುಂತಿರುತ್ತೆ. ಹಾಗಾಗಿ ತಾವು ಈ ಮಾರಾಟ ಮಾಡ್ತಕ್ಕಂತಹ ಸ್ಥಳ ಏನು ಜಾಗ ಇರ್ಬೋದು, ಜಮೀನು ಇರ್ಬೋದು ಅಥವಾ ಮನೆ ಇರ್ಬೋದು, ಆ ಸ್ಥಳದಲ್ಲಿ ಈ ತಂತ್ರವನ್ನು ಮಾಡಿ ಖಂಡಿತವಾಗಿ ನಿಮಗೆ ಅದು ಶುಭ ಫಲಿತಾಂಶ ತಂದುಕೊಡುತ್ತೆ ಎಂಬುದಾಗಿ ನಾವು ನೋಡುತ್ತೇವೆ. ಮೊದಲನೇದಾಗಿ ಒಂದು ಮಣ್ಣಿನ ಕುಡಿಕೆಯನ್ನು ತೆಗೆದುಕೊಳ್ಳಿ. ಕುಡಿಕೆ ಮಣ್ಣಿಂದಿರಲಿ ಅಥವಾ ಮಣ್ಣಿಂದು ಒಂದು ಪಾತ್ರೆ ಅಂತ ಎಂಬುದಾಗಿ ಸಹ ಹೇಳ್ಕೊಳ್ಬೋದು. ಆ ಕುಡಿಕೆಯಲ್ಲಿ 8 ಮಳೆಯನ್ನು ಹಾಕಿ, 8 ಮಳೆ, ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ 8 ಮಳೆ, ಗೋಡೆ ಗೊಡೆಯುವಂಥದ್ದು, ಆ 8 ಮಳೆಯನ್ನು ಹಾಕಿ ಅದರಲ್ಲಿ ಸ್ವಲ್ಪ ಕಪ್ಪು ಎಳ್ಳು, ಹಾಗೆ ಕಲ್ಲುಪ್ಪು, 8 ಕರಿಮೆಣಸು, ಹಾಗೆ 8 ಲವಂಗ, ಈ ಇಷ್ಟು 5 ವಸ್ತುಗಳನ್ನು ನೆನಪಿಟ್ಕೊಳ್ಳಿ. ಕುಡಿಕೆ ಒಳಗಡೆ 8 ಮಳೆ, ಕಪ್ಪು ಎಳ್ಳು, ಕಲ್ಲುಪ್ಪು, 8 ಕರಿಮೆಣಸು, ಹಾಗೆ 8 ಲವಂಗ, ಈ 5 ವಸ್ತುಗಳನ್ನು ಹಾಕಿ. ಈ ಹಾಕೋದ್ರಿಂದ ಖಂಡಿತವಾಗಿ ಆ 5 ವಸ್ತುಗಳನ್ನು ಹಾಕಿದ ನಂತರ ಅದರ ಮೇಲೆ ಒಂದು ತಾಮ್ರದ ತಗಡನ್ನು ಹಾಕಿ ತಾವು ದಾರದಲ್ಲಿ ಸುತ್ತು ಬಿಡಿ. ಕಪ್ಪು ದಾರದಲ್ಲಿ ಸುತ್ತುವಂಥ ಒಂದು ವ್ಯವಸ್ಥೆ ಮಾಡಿದ್ರೆ ಬಹಳ ಒಳ್ಳೆಯದು. ತಾಮ್ರದ ತಗಡಿಲ್ಲ ಅಂತಂದರೆ ಭುಜಪತ್ರೆನಾದರೂ ಹಾಕಿ ಮುಚ್ಚಿ ಕಪ್ಪು ದಾರದಲ್ಲಿ ಅದನ್ನು ಸಂಪೂರ್ಣವಾಗಿ ಸುತ್ತಿ ಏನು ಮಾರಾಟ ಮಾಡ್ತಾ ಇದ್ರಲ್ಲ ಆ ಸ್ಥಳದಲ್ಲಿ ಅದನ್ನು ಇಡಿ. ಅಂದರೆ ಈ ಜಾಗ ಇದ್ದರೆ ಆ ಜಾಗದಲ್ಲಿ ಎಲ್ಲಾದರೂ ಒಂದು ಕಡೆ ಒಳಗಡೆ ಹಾಕಿ ಮುಚ್ಚಿಬಿಡಿ. ಮನೆ ಇದ್ದರೆ ಮಾಳಿಗೆ ಮೇಲೆ ಎಲ್ಲಾದರೂ ಇಡಿ, ಖಾಲಿ ಜಾಗ ಇದ್ದರೆ ಎಲ್ಲಾದರೂ ಮುಚ್ಚಿಡಿ. ಈ ಒಂದು ವ್ಯವಸ್ಥೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಜಾಗ, ಜಮೀನು, ಮನೆ ಏನಾದರೂ ಇರ್ಬೋದು, ಸಕಾಲದಲ್ಲಿ ಮಾರಾಟವಾಗಿ ನಿಮ್ಮ ಖಜಾನೆ ತುಂಬುತ್ತೆ, ನಿಮ್ಮ ಕಷ್ಟಕ್ಕಾಗುತ್ತೆ, ನಿಮ್ಮ ನಷ್ಟಕ್ಕಾಗುತ್ತೆ, ಅಥವಾ ನಿಮ್ಮ ಸುಖಕ್ಕಾದರೂ ಅದು ಪ್ರಯೋಜನಕ್ಕೆ ಬರುತ್ತೆ. ತಾವು ಬಹಳ ವರ್ಷಗಳಿಂದ ಬಹಳ ದಿನಗಳಿಂದ ಮಾರಾಟ ಮಾಡಬೇಕು ಮಾಡಬೇಕೆಂಬುದಾಗಿ ಈ ಮಾರಾಟಕ್ಕಿಟ್ಟರೂ ಸಹ ಅದು ಸೇಲ್ ಆಗ್ತಾ ಇಲ್ಲ ಅಂತಂದರೆ ಈ ಕೆಲಸ ಮಾತ್ರ ಮಾಡಿ. ಸಹಜವಾಗಿ ತೊಗೊಳೋರು ತೊಗೊಳ್ತಾರೆ, ಅದು ಬೇರೆ ವಿಷಯ. ನೀವು ಸೇಲಿಗಿಟ್ಟು ಬಹಳ ದಿನ ಆದರೂ ಹೋಗ್ತಾ ಇಲ್ಲ ಅಂದರೆ ಮಾತ್ರ ಈ ಕೆಲಸವನ್ನು ತಾವು ಮಾಡಿದ್ರೆ ಖಂಡಿತವಾಗಿ ಅದು ವಿಕ್ರಯ ಆಗುತ್ತೆ. ಚಿಂತೆ ಮಾಡ್ತಕ್ಕಂಥದ್ದು ಬೇಡ. ಹಾಗಾಗಿ ಈ ತಂತ್ರವನ್ನು ಮಾಡಿ ನೋಡಿ, ಖಂಡಿತ ಶುಭ ಫಲಿತಾಂಶ ತಾವು ಕೂಡ ಪಡಿಬೋದಾಗಿದೆ. ನಾನು ನಿಮ್ಮ GIRIDHAR BHAT. ಹಾಗೆ ಈ ನಿಮ್ಮ ವೈಯಕ್ತಿಕ ವಿಚಾರಗಳಿದ್ರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ, ಅಥವಾ ನೀವು ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರತಕ್ಕಂಥ ನಮ್ಮ ಕಚೇರಿಗೂ ಕೂಡ ಭೇಟಿ ನೀಡಬಹುದಾಗಿದೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.